Welcome friends, besan paratha. Besan paratha ಮಾಡಲಿಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೆಂಗೆ ಮಾಡೋದಂತ ನೋಡೋಣ ಬನ್ನಿ. ಬೇಸನ್ ಪರೋಟ ಮಾಡೋಕೆ ಮೊದಲಿಗೆ ನಮಗೆ ಈರುಳ್ಳಿ ಬೇಕ್ರಿ. ಈರುಳ್ಳಿಯನ್ನು ಉದ್ದಕ್ಕೆ ಕಟ್ ಮಾಡಿಕೊಂಡು ಬಿಡಿ ಬಿಡಿ ಮಾಡಿ ಇಟ್ಕೊಂಡಿನ್ರಿ. ಈಗ ಇದ್ರೊಳಗೆ ಕರಿಬೇವು ಕಟ್ ಮಾಡಿದ್ದು, ಚಿಕ್ಕ ಕಟ್ ಮಾಡಿದ್ದು, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ದು, ಆಮ್ಚೂರ್ ಪೌಡರ, ಚಾಟ್ ಮಸಾಲ, ಗರಂ ಮಸಾಲ ಎಲ್ಲ ಕಿಚನ್ ಕಿಂಗ, ಬ್ಲ್ಯಾಕ್ ಸಾಲ್ಟ, ಧನಿಯಾ ಪೌಡರ, ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಡ್ರಿ. ನಿಮ್ಮ ಕ್ವಾಂಟಿಟಿಗೆ ಅನುಸಾರ ಮಸಾಲ, ಉಪ್ಪು, ಖಾರನ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಒಂದು ಪಾತ್ರೆ ಒಳಗೆ ಸ್ವಲ್ಪ ಕಪ್ಪಿಗೆ ಕಮ್ಮಿ ಬೇಸನ್ ಹಾಕ್ಕೊಂಡು ಲೋ ಫ್ಲೇಮ್ ಒಳಗೆ ಘಮ ವಾಸನೆ ಬರುವಂಗೆ ಸ್ವಲ್ಪ ಬ್ರೌನ್ ಆಗುವಂಗೆ ಹುರ್ಕೊಂಡು ತಟ್ಟೆಗೆ ಇಟ್ಕೊಳ್ರಿ. ಎಣ್ಣೆ, ಜೀರಿಗೆ, ಸೋಂಪು, ಅಜಿವಾನ, ಎಳ್ಳನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದ ನಂತರ ನಾವು ಕಲಸಿಟ್ಟಿರುವಂಥ ಈರುಳ್ಳಿಯನ್ನು ಹಾಕಿ ಲೋ ಫ್ಲೇಮ್ನೊಳಗೆ ಸ್ವಲ್ಪ ಹಸಿ ವಾಸನೆ ಹೋಗುವಂಗೆ ಹುರ್ಕೊಂಡು ರುಚಿಗನುಸಾರ ಉಪ್ಪು, ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಹುರಿದಿರುವಂಥ ಬೇಸನ್ ಹಾಕ್ರಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿರಿ. ಈ ನೀಟಾಗಿ ಮಿಕ್ಸ್ ಮಾಡಿದ ನಂತರ ನಮಗಿದು ನೋಡ್ರಿ, ಈ ಬೇಸನ್ ಪರೋಟ ಮಾಡಲಿಕ್ಕೆ ನಮ್ಮ ಸ್ಟಫಿಂಗ ರೆಡಿ ಆತ್ರಿ. ಈಗ ಇದಕ್ಕೆ ನಾವು ಕಣಕ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ, ಒಂದು ತಟ್ಟಿ ತಗೋರಿ, ಅದ್ರೊಳಗೆ ಒಂದಿಷ್ಟು ಉಪ್ಪು ಹಾಕ್ರಿ, ಒಂದು ಕಪ್ಪಿಗೆ ಸ್ವಲ್ಪ ಕಮ್ಮಿ ನೀರು ಹಾಕ್ರಿ, ಸ್ವಲ್ಪ ತುಪ್ಪ ಹಾಕ್ರಿ. ನೀವು ಎಷ್ಟು ನೀರು ತೊಗೊಂಡ್ರಿ ಅದರ ಅರ್ಧ ಆದಷ್ಟು ಚಿರೋಟಿ ರವೆ ಹಾಕ್ರಿ. ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಅಂದ್ರೆ ಚಿರೋಟಿ ರವೆ ಎಷ್ಟು ತೊಗೊಂತೀರಿ ಅದು ಡಬಲ್ ನೀರು ಹಾಕ್ಬೇಕ್ರಿ. ಈಗ ನೀವು ರವೆ ಎಷ್ಟು ತೊಗೊಂಡಿರಿ ಅದ್ರ ಡಬಲ್ ಮೈದಾ, ಅದ್ರ ಡಬಲ್ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಸಾಫ್ಟಾಗಿ ಕಲಸ್ರಿ. ಈಗ ಕಲಸಿರುವ ಹಿಟ್ಟನ್ನು ಉಳ್ಳಿ ಮಾಡ್ಕೋರಿ. ಉಳ್ಳಿ ಮಾಡಿಕೊಂಡು ಮೇಲೆ ಕೆಳಗೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ತೆಳ್ಳಗೆ ದೊಡ್ಡ ಚಪಾತಿ ತಿಕ್ರಿ. ಇದನ್ನೀಗ ಎರಡು ಎರಡು ಚಪಾತಿ ಮಾಡಿರಿ, ಕಟ್ ಮಾಡಿರಿ ಸೆಂಟ್ರ್ನ್ಯಾಗ. ಈಗ ಇದಕ್ಕೆ ಮಸಾಲ ಹಾಕ್ರಿ, ಎರಡು ಕಡೆಗೆ ಮಸಾಲ ಹಾಕಿ ಪ್ರೆಸ್ ಮಾಡಿರಿ. ಪ್ರೆಸ್ ಮಾಡಿರಿ, ಹಿಂಗೆ ಫೋಲ್ಡ್ ಮಾಡಿರಿ. ನೋಡಿರಿ, ಕುಬ್ಸೋದು ಕಣ ಯಾವ ರೀತಿಯಾಗಿ ಮಡಿಸ್ತೀವಿ ನಾವು ಅದೇ ರೀತಿಯಾಗಿ ಮಡಿಸ್ರಿ. ಈಗ ನೋಡಿರಿ, ತ್ರಿಭುಜ ಆಯ್ತು ರೀ. ಈಗ ಈಗ ನೋಡಿರಿ, ಈಗ ಆರಾಮಾಗಿ ಈ ರೀತಿಯಾಗಿ ಮಡಿಸಿದ್ರಿ ಅಂತಂದ್ರೆ ನಿಮಗೆ ಕುಬ್ಸೋದು ಕಣ ರೆಡಿ ಆದಂಗೆ ಆಗತ್ತೆ ರೀ. ಈಗ ಎರಡೂ ಕಡೆಗೆ ನಮಗೆ ಸ್ವಲ್ಪ ಒಣ ಹಿಟ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಲೈಟಾಗಿ ತಿಕ್ರಿ, ಬಿಸಿ ಹಂಚಿನೊಳಗೆ ಹಾಕ್ರಿ, ಫ್ಲೇಮನ್ನು ಹೈ ಮಾಡಿರಿ. ಸ್ವಲ್ಪ ಮ್ಯಾಲೆ ಕಲರ್ ಚೇಂಜ್ ಆಯ್ತು ಅಂದಾಗ ಹೊಳ್ಳಿ ಸಾಕ್ರಿ. ತುಪ್ಪ ಹಾಕಿ ತುಂಬ ಸವರಿ, ಫ್ಲೇಮ ಲೋ ಮಾಡಿರಿ, ಹೊಳ್ಳಿ ಸಾಕ್ರಿ. ಮತ್ತು ತುಪ್ಪ ಹಾಕಿ ತುಂಬ ಸವರ್ರಿ. ಈ ಫ್ಲೇಮನ್ನು ಹೈ ಮಾಡಿರಿ, ಹೈ ಮಾಡಿರಿ. ಎರಡೂ ಕಡೆಗೆ ನಾವು ಆಟು ಇಟು ತಿರುಗಿಸ್ಕೊಂತಾಗ ಒತ್ಕೊಂತನ ಚಂದಾಗ ನಾವು ಕೆಂಪಗ ಹೊಂಬಣ್ಣ ಬರುವಂಗೆ ಫ್ರೈ ಮಾಡಿ ತಕ್ಕೊಂಡ್ವಿ ಅಂದ್ರೆ ನಮ್ಮ ಫಸ್ಟ್ ಕ್ಲಾಸ್ ಆಗಿರುವಂಥ ಬೇಸನ್ ಪರೋಟ ರೆಡಿ ಆಯ್ತು ರೀ. ಒಂದ ಒಂದು ಸಲ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿ ಮುಗಿಸ್ತೀನಿ ರೀ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching, bye.